ಪ್ರತಿಭಟನೆ ಮಾಡೋದಕ್ಕೆ ನಮ್ಮದೇನು ತಕರಾರಿಲ್ಲ. ಆದರೆ ಹೆಂಗಂದ್ರೆ ಹಂಗೆ ಪ್ರತಿಭಟನೆ ಮಾಡ್ತೀವಿ, ಬೀದಿನಲ್ಲಿ ಸಾರ್ವಜನಿಕರಿಗೆ ತೊಂದರೆ ಮಾಡ್ತೀವಿ. ಈಗಾಗಲೇ ಸುಪ್ರೀಂ ಕೋರ್ಟು ತೀರ್ಮಾನ ಮಾಡಿದೆ, ಸುಪ್ರೀಂ ಕೋರ್ಟು ಹೇಳಿದೆ, ನೀವು ಪ್ರತಿಭಟನೆ ಮಾಡುವಾಗ ಯಾರಿಗೂ ಸಾರ್ವಜನಿಕರಿಗೆ ಆಸ್ತಿ ಪಾಸ್ತಿಗಳಿಗೆ ತೊಂದರೆ ಆಗಬಾರ್ದು, ನಷ್ಟ ಆಗಬಾರ್ದು ಅಂತ ಸುಪ್ರೀಂ ಕೋರ್ಟೇ ಹೇಳಿದ್ದಾರೆ, ಡೈರೆಕ್ಷನ್ ಕೊಟ್ಟಿದ್ದಾರೆ. ಹಾಗಿರುವಾಗ ಅವರು ಅದನ್ನು ಸುಪ್ರೀಂ ಕೋರ್ಟಿಗಿನ್ನ ಇವರೇನು ದೊಡ್ಡವರಾಗೋಕ್ಕಾಗೋದಿಲ್ಲ. ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ನು ಕೂಡ ಗಮನದಲ್ಲಿಟ್ಕೊಂಡು ಇವರು ಪ್ರತಿಭಟನೆ ಮಾಡಬೇಕು. ಮಾಡೋದನ್ನು ನಾವು ಬೇಡ ಅಂತ ಹೇಳೋದಿಲ್ಲ. ಈಗ ಸದನ ನಾಳೆಯಿಂದ ಸೋಮವಾರದಿಂದ ಪ್ರಾರಂಭ ಆಗುತ್ತೆ ಅಧಿವೇಶನ, ಅಲ್ಲಿ ಕೂಡ ಅವರು ಪ್ರಸ್ತಾಪ ಮಾಡ್ಬೋದಲ್ಲ. ಎಲ್ಲ ಬಂಧನ ಆಗಿದೆ, ಅದಕ್ಕೇನು ಹೇಳಬೇಕು?
ಅಲ್ಲ ಸರ್, ಸರ್ಕಾರಕ್ಕೆ ಮುಜುಗರ.
ನಾನು ನಿನ್ನೆನೂ ಕೂಡ ನಾನು ಪ್ರತಿಕ್ರಿಯೆ ಕೊಟ್ಟಿದ್ದೇನೆ. ED ಅವರು ಅವರನ್ನು ತನಿಖೆ ಮಾಡ್ತಾ ಇದ್ದಾರೆ, ಅವ್ರಿಗೇನು ಮಾಹಿತಿ ಸಿಗ್ತದೆ ಅದ್ರ ಮೇಲೆ ಅವರು ಕ್ರಮ ತಗೊಳ್ತಾರೆ ಅಂಥೇಳಿ ನಿನ್ನೆ ಹೇಳಿದ್ದೆ ನಾನು. ಈಗ ಅವರು ಅವರನ್ನು ಅರೆಸ್ಟ್ ಮಾಡಿದ್ದಾರೆ, ನಾಗೇಂದ್ರ ಅವರನ್ನು. ಅವ್ರಿಗೇನು ಮಾಹಿತಿ ಇದೆಯೋ ತನಿಖೆಯಲ್ಲಿ ಅವ್ರಿಗೆ ಯಾವ ರೀತಿ ಮಾಹಿತಿಗಳು ಸಿಕ್ಕಿದೆಯೋ ಆ ಆಧಾರದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇದು ಕಾನೂನಿನ ಪ್ರಕಾರ ನಡೀತಕ್ಕಂಥ ಪ್ರಕ್ರಿಯೆ. ಆದರೆ ರಾಜಕೀಯವಾಗಿ ಇದನ್ನು ಉಪಯೋಗಿಸ್ಬಾರ್ದು ಅನ್ನೋದಷ್ಟೇ ನಮ್ಮ ಯಾವತ್ತೂ ನಾವು ಹೇಳ್ತಾ ಇರ್ತಕ್ಕಂಥದ್ದು. EDಗಳು, CBIಗಳು ಇವೆಲ್ಲ ಏನು ಕೇಂದ್ರದ ಸಂಸ್ಥೆಗಳಿದ್ದಾವೆ, ಅದು ರಾಜಕೀಯದ ಅಸ್ತ್ರ ಆಗಬಾರ್ದು ಅನ್ನೋದು ಅಷ್ಟೇ ನಮ್ಮೆಲ್ಲರ ನಾವು ಹೇಳ್ತಕ್ಕಂಥದ್ದು.
ಇದರಲ್ಲಿ ರಾಜಕೀಯವಾಗಿ ಅಸ್ತ್ರ ಮಾಡಿಕೊಂಡು ED ಅವರು ಬಂಧನ ಮಾಡಿದ್ದಾರೆ ಅಂತ ಅರ್ಥನಾ ಸರ್?
ಅಲ್ಲ, ತನಿಖೆ ಮಾಡೋದ್ರಲ್ಲಿ ನಾವೇನು ನಮ್ಮದೇನು ತಕರಾರಿಲ್ಲ. ತನಿಖೆ ಮಾಡೋದ್ರಲ್ಲಿ ಈಗಾಗಲೇ ನಾವು ಕೂಡ SIT ಮಾಡಿದ್ದೇವೆ. ನಮ್ಮವರು ಕೂಡ ಅವರನ್ನು, ನಾಗೇಂದ್ರ ಅವರನ್ನು ಕರೆದು, ದದ್ದಲ್ ಅವರನ್ನು, ನಾಗೇಂದ್ರ ಅವರನ್ನು ಕರೆದು ಸ್ಟೇಟ್ಮೆಂಟ್ಗಳು ತೊಗೊಂಡಿದ್ದಾರೆ. ಅವ್ರದ್ದು ನಡೀತಾ ಇದೆ. ಈ ಮಧ್ಯೆ CBIನವರು ಬ್ಯಾಂಕಿನ ದೃಷ್ಟಿಯಿಂದ ಮಾಡ್ತೇವೆ ಅಂತೇಳಿ ಅವರು ಇದು ಮಾಡ್ತಿದ್ರು. ಇದ್ದಕ್ಕಿದ್ದಾಗೆ ED ಅವರು ಪ್ರವೇಶ ಮಾಡಿದ್ದಾರೆ. ಅವ್ರಿಗೆ ಇರ್ಬೋದು, ಮಾಹಿತಿ ಇರ್ಬೋದು, ನಾನು ಅದನ್ನು ಡಿಸ್ಪ್ಯೂಟ್ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಇದು ಏನು ಹೇಳಿದರೆ, ಮೊದಲಿನಿಂದನೂ ಕೂಡ ಈ ರೀತಿ ಆಗುವಾಗ ED, CBI ಇವೆಲ್ಲ ರಾಜಕೀಯದ ಅಸ್ತ್ರಗಳಾಗಬಾರ್ದು ಅಂತೇಳಿ ಮೊದಲಿಂದನೂ ಕೂಡ ನಮ್ಮ ಪಕ್ಷದವರು ಅವತ್ತಿನಿಂದನೂ ಹೇಳ್ಕೊಂಡೇ ಬರ್ತಾ ಇದ್ದಾರೆ.
CM ಕೂಡ ಹೇಳಿದ್ದಾರೆ. ಮಾಡಿ ED ಹತ್ರ ಬೇಡ, ED ಅವರು ಅರೆಸ್ಟ್ ಮಾಡಿದ್ರೆ ಕಷ್ಟ ಆಗ್ಬಿಡುತ್ತೆ ಅಂತ ಮನವಿ ಮಾಡ್ಕೊಂಡ್ರಂತೆ ಸರ್.
ಅದು ಗೊತ್ತಿಲ್ಲಮ್ಮ.
ದದ್ದಲ್ ಅವರು ಫೋನ್ ಬಳಕೆ ಮಾಡ್ದೇನೆ.
ಅಲ್ಲಲ್ಲ, ಅವರು ದದ್ದಲ್ ಅವರನ್ನು ಕರೆದಿದ್ದಾರೆ, ನಮ್ಮ SITನವರು ನಾಗೇಂದ್ರ ಅವರನ್ನು ಕರೆದಿದ್ದಾರೆ. ಅವ್ರ ಹತ್ರ ಏನು ಮಾಹಿತಿ ತಗೋಬೇಕು ಅಥವಾ ಅವರ ಸ್ಟೇಟ್ಮೆಂಟ್ಗಳು ತಗೋಬೇಕು, ತಗೊಂಡಿದ್ದಾರೆ. ಮತ್ತು ಅವರಿಗೆ ಅಗತ್ಯ ಬಿದ್ದರೆ ಮತ್ತೆ ಕರೀತಾರೆ.
ಅಲ್ಲ ಸರ್, ದದ್ದಲ್ ಅವರು ಫೋನ್ ಬಳಕೆ ಮಾಡಿಕೊಳ್ಳದೇನೆ ಓಡಾಡ್ತಾ ಇದ್ದಾರೆ, ಇಡಿ ಅವ್ರು ಹುಡುಕಾಡ್ತಾ ಇದ್ದಾರೆ. ಶಾಸಕರಾಗಿ ಅವ್ರಿಗೂ ಮುಜುಗರ, ಸರ್ಕಾರಕ್ಕೂ ನಿಮಗೂ ಮುಜುಗರ ಅಲ್ವಾ ಸರ್ ಇದು?
ಇಲ್ಲ, ಅವರೇನು ಎಲ್ಲಿಗೂ ತಪ್ಪಿಸ್ಕೊಂಡು ಹೋಗಿಲ್ಲಲ್ಲ, ಇಲ್ಲೇ ಎಲ್ಲೋ ಅವರ ಕುಟುಂಬದವ್ರ ಜೊತೆ ಇದ್ದಾರೆ ಅಂತಲೇ ಹೇಳಿದ್ರಪ್ಪ. ನಿನ್ನೆನೂ ನಾನು ಕೇಳಿದಾಗ ಅವರನ್ನು ನಾನು ನಾಗೇಂದ್ರ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ದದ್ದಲ್ ಅವ್ರದ್ದೇನು ಅಂತ ಕೇಳುವಾಗ ಅವ್ರು ಇಲ್ಲೇ ಓಡಾಡ್ಕೊಂಡು ಅವ್ರ ಕುಟುಂಬದವ್ರ ಜೊತೆಯಲ್ಲಿದ್ದಾರೆ ಅಂತ ಹೇಳಿದರು.
ಸರ್, ನಿಗಮದ ಹಣ ಎಲ್ಲೊಂದು ಚುನಾವಣೆಗೆ ಬಳಕೆ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಇಡಿ ತನಿಖೆ ಮಾಡ್ತಿದೆ ಅಂತಕ್ಕಂಥದ್ದು ಪ್ರಾಥಮಿಕ ಮಾಹಿತಿ ಅಂತೆ ಸರ್.
ಅಲ್ಲ, ಅದು ಗೊತ್ತಿಲ್ಲ ನಮಗೆ. ಅವರೇನು ನಮಗೇನು ಯಾವುದೇ ಮಾಹಿತಿಯನ್ನು ಇಡೀ ಅವರೇನು ನಮ್ಮ ಪೊಲೀಸ್ನವ್ರಿಗೇನು ಕೊಟ್ಟಿಲ್ಲ ಅವರು.
Okay sir.
ಅದರಿಂದ ನಾವು ಊಹೆ ಮಾಡಿ ಹೇಳೋದಷ್ಟು ಸರಿ ಕಾಣೋದಿಲ್ಲ.
ಸರ್, ಮಾಜಿ MLC Veeraiah ಅವ್ರನ್ನ ಅರೆಸ್ಟ್ ಮಾಡಿದಾರಲ್ಲ CBIನವರು.
ಅದು ಒಂದು 45 ಕೋಟಿದು ಏನೋ ಒಂದು ಹಿಂದೆ ಅವರು ಅಧ್ಯಕ್ಷರಾಗಿದ್ದಾಗ ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ಲು ಸಂಸ್ಥೆಯಲ್ಲಿ ಅವ್ಯವಹಾರ ಆಗಿದೆ ಅಂತ ಹೇಳಿ ತನಿಖೆ ನಡೀತಾ ಇದೆ.
ಟ್ರಕ್
ಆ ತನಿಖೆ ಹಿನ್ನೆಲೆಯಲ್ಲಿ ಅವರನ್ನು ಅರೆಸ್ಟ್ ಮಾಡಿದ್ದಾರೆ.
ಸರ್, ನಾಳೆ ಸರ್ವಪಕ್ಷ ಸಭೆ ಕಾವೇರಿ ಇಶ್ಯೂ ಮತ್ತೆ ಇದಾಗಿದೆ.
ಕಾವೇರಿ ವಿಚಾರವಾಗಿ.
ದಿನಕ್ಕೆ 1 TMC ಅಂದ್ರೆ ಕಷ್ಟ ಆಗುತ್ತಲ್ಲ ಸರ್?
ಇಲ್ಲ, ಅದನ್ನು ನೋಡೋಣ. ಅವರು ಟೆಕ್ನಿಕಲ್ ಟೀಮು ಏನು ಮಾಹಿತಿ ಕೊಡ್ತಾರೆ ನಾಳೆ, ಎಷ್ಟು KRSಗೆ ಒಳಹರಿವು ಬರ್ತಾ ಇದೆ ಮತ್ತು ನಾವು ಎಷ್ಟನ್ನು ಶೇರ್ ಮಾಡೋದಕ್ಕೆ ಅಥವಾ ಕೊಡೋದಕ್ಕೆ ಸಾಧ್ಯ ಆಗ್ತದೆ, ಅದನ್ನೆಲ್ಲ ಟೆಕ್ನಿಕಲ್ ಟೀಮ್ನವರು ನಾಳೆ ಸಮಿತಿಯ ಮುಂದೆ ಹೇಳ್ತಾರೆ. ಆಲ್ ಪಾರ್ಟಿ ಮೀಟಿಂಗ್ ಕರೆದಿದ್ದಾರೆ ಮುಖ್ಯಮಂತ್ರಿಗಳು.
ಸರ್, ಈಗ ಬಿಜೆಪಿ.
ಅದರಲ್ಲಿ ಎಷ್ಟು ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಅದನ್ನು, ಯಾಕೆಂದರೆ ನಾವು ಹಿಂದಿನ ತೀರ್ಮಾನಗಳಂತೆ ನಾವು ಅದನ್ನು ಕಂಪ್ಲೈ ಮಾಡಬೇಕಾದದ್ದು ಕೂಡ ಇದೆ. ಆದರೆ ನಮ್ಮ ಹತ್ರ ನೀರು ಇರಬೇಕಲ್ಲ, ಅಷ್ಟು ನೀರು ಇದು ಒಟ್ಟಾರೆ ಯಾವ್ಯಾವ ಸಂದರ್ಭದಲ್ಲಿ ಎಷ್ಟೆಷ್ಟು ಕೊಡಬೇಕಾಗ್ತದೆ ಅನ್ನೋದನ್ನು ಡಿಫೈನ್ ಮಾಡಿರ್ತಾರೆ. ಆದರೆ ನಮ್ಮ ಹತ್ರ ನೀರು ಈಗ ಮಳೆ ಪ್ರಾರಂಭ ಆಗಿದೆ, ಈಗ ತಾನೇ ನೀರೆಲ್ಲ ಬರ್ತಾಯಿದೆ, ಒಳಹರಿವು ಸ್ವಲ್ಪ ಇನ್ಕ್ರೀಸ್ ಆಗಿದೆ. ಅದು ಬಂದಾದ ನಂತರ ನಾವು ಎಷ್ಟು ಶೇರ್ ಮಾಡ್ಬೋದು ಅವರಿಗೆ, ಅದನ್ನು ಫಾರ್ಮುಲಾ ಹಾಕ್ಕೊಟ್ಟಿರ್ತಾರಲ್ಲ.
ಹೋರಾಟ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.